ಕಡೆಗುಲ ನಾವು ಕಾಫಿ ಬೀಚಿಗೆ ಬಾತು ಮುಟ್ಟುದ ಚೆನ್ನಾಗಿ.
ಸಾಕಂಡ.
ಕಡಲೆದಾರಿಜ್ಜೆರ್ ಬೊಲ್ಲಡು ಹೋಗ್ತೀರ. ಅರೆ ಆಪಲ ಮೂಲೆ ಕುಲ್ಲುನ್ ಮಾರೆ, ಒಂಜಿ 10 ರೂಪಾಯಿ ತಿಕ್ಕು. ನಾನು ಬೀಚಿಗೆ ನೆಕ್ಕೆ ಇರ್ತೀನಿ, ಲಾಯ್ಕ್ ಆಪುಂಡು ತೂವರೆ ಪೂರ, ಸೀನರಿ ಪೂರ ಲಾಯ್ಕಲೆ, ಮರ ಪೂರ ಗಿಡ. ಮಾತ ಕಡೆ ಟ್ವಿಸ್ಟರ್ಗೆ 50 ರೂಪಾಯಿ ಯಾನ್ ತಿಂತೀನಿ ಮುಲ್ಪ ಹಚ್ಕೊಂಡು. ಒಂದು ಬೀಚ್ ಅತ್ತ ಎಂಚಾರ್ನ ಬೀಚ್ ಬೀಚ್ ಅಂಗಡಿ ತಿನ್ನ ಕಶ್ಪ. ಅದೇ ಎಂಗಲ್ಲ ಭಾರ್ಗವ ಗೊತ್ತಿಲ್ಲ, ಅಂಗಡಿ ಸಾಮಾನು ಪುರೋಂಡು ಓಲ ತುಪ್ಪಿಜೆ, ಖಾಲಿ ಬೀಚ್ ಮಾತ್ರ ತುಪ್ಪಿನ. ಒಂಜಿ ಎಡ್ಡೆ ಗುಣ ಏನು ಆಯ್ ಗೊತ್ತುಂಡು ಕೆತ್ತು ಕೊರ್ಪುಜಿ. ಮೊದಲು ರೆಡ್ ಫ್ಲಾಗ್ ಬಾಡ್ದಿ ನಾವು ಏನೇ ಗೊತ್ತುಂಡ, ಅವು ನೀರಿಗೆ ಸಿಗ್ನಲ್ ಎದುರು ಬರ್ರೆ ಎದುರು ಬರ್ರೆ ಬಲ್ಲಿಂದ ರೆಡ್ ಫ್ಲಾಗ್ ಬಾರ್ದಿದ್ದಿ. ಅವು ಎಂಚ ಆಪುಂಡು ಆಕ್ಚುಲಿ ನೀರಿಗೆ ಸಿಗ್ನಲ್ ಬರೋಡ್ಚಿ ಬಂದು.
ಅವು ಏರ್ನ ಪಾತ್ರ ಕೇನೋಡು.
ಇಜ್ಜಿ ವಂಚನೆ. ಒಂಜಿ ಬೆಸ್ಟ್ ಪ್ಲೇಸ್ ಬತ್ತು ಕುಲ್ದ ವಿತ್ ಟ್ವಿಸ್ಟರ್. ಮೇಡಮ್, ಎಂಚ ಉಂಡು ಸಮುದ್ರ ನೀರುಂಡಾ?
ಸಮುದ್ರ ನೀರುಂಡು. ಆಕ್ಚುಲಿ ನೀರು ದೂರ ಬೈಕ್ ನಾರಿ ಇರುತ್ತೆ, ನಾನು ಟ್ವಿಸ್ಟರ್ಗೋಸ್ಕರ ಬೈದಿ.
ನೀರು ಟ್ವಿಸ್ಟರ್ಗೆ ಒಯ್ದಿನ, ಭಾರ್ಗವಿಗೆ ಒಯ್ದೀನಿ.
ಓಲ ದಿಕ್ಕು ಚತ್ತೆ.
ಹಾಂ, ತಿನ್ರೆಗೆ ಒಯ್ದಿನ ಐತಿ ಉಪ್ಪುನೇ ತಿನ್ರೆಗೆ. ಅಲ್ಲೇ world famous Kapu beach with light light. ಬೊಕ ಒಂದುಂಡತೆ ಒಂದು ಸ್ಪೆಷಲ್ ತಾರದ ಮರ, ಅವು ಸೌತ್ ಆಫ್ರಿಕಾದ ಬೋಲಡ್ ಒಯ್ದೀನಿ ವಾಸ್ಕೋಡಿ ಗಾಮನೊಟ್ಟು.
ನನ್ನೆಲ್ಲ ಮಲ್ಲನೆ ಹತ್ತಿಜಿ.
ಪಂಡ ಐತ ಮರತ ತಾರಾಯಿ ಬುರ್ದಾತಿ ನಾವು ಅತ್ತೆ ಪಾಂಡಿಚೇರಿ ಇತ್ತನು ಅವು ಬೊಕ್ಕ ಮುರಾಂದ ಸುಂಟರ ಗಾಳಿಡ್ ಲಕ್ಕೊಂದು ಇಡ ಬತ್ತು ಬುರ್ದಿ. ಉಂಬೆ ದಿನಾಲ ಪ್ರೇಮ ಅಲ್ಪನಿ ಕಿಂಜ ಬರ್ಸ ಬರ್ರೆಜ್ಜಿ ಅಪ್ಪ ಡಿ ಸಿ ದಾಲ ಬಂಡೇರ ಹೊತ್ತಿಗೇನು.
ಜೋರ್ ಬರ್ತಾರೆ ದೇವ್ರೆ, ಎಲ್ಲ ರಜೆ ಕೊರಡು ಒಂಜೆ ಬಂಟಿನಿ.
ಅಂದೆ ಒಂಜೆ ಅನ್ಪಿನ್.
ದಿನೋಲ ರಜೆ ಕೊಡ.
ಮುರಾನಿ ಬುಲ್ದೆ ಆ ವಿದ್ಯಾಕುಮಾರಿ ಮೇಡಮ್ ಟ್ರಾನ್ಸ್ಫರ್ ಆಂಡ್ ಬನ್ನಿ. ನನ್ನ ಹೊಸ ಡಿ ಸಿಗೆ ಬಸ್ಸದ ಏರ್ ಬಂತೀನಿ ಇಂದು ಮಂಡೆಚ್ಚ ಅಲ್ಲೇ ಮುಲ್ ಪಾಡ್ದೇರು, ಸಮುದ್ರದ ನೀರಿಗೆ ಇಳಿಯಬಾರದು, ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಆಕ್ಚುಲಿ ರೋಡ್ ಹೊಡೆದೇ ಮಾರಿ ಕುಡಿತ ಅಮ್ಮ ತೋಜು ಗೊತ್ತುಂಡೆ.
ಬತ್ತ ಬರ್ಸಲ ಹೊತ್ತು ನೆಂಕುಲ ಬತ್ತಲ್ಲಿ.
ಹೆಂಗೆ ನಾವು ಅದೇ ಎಂಕಲಿತ kapu beach ಪೋಪಿ ಮರಿ ಮರಿಯಲ್ಲ ಬೀಚ್ ಎಂಜ ಒಂಜಿ ತೂಕ ಮಣ್ಣಕ್ಲೆ ಆಪಲ ಬರ್ಪ ವಿಡಿಯೋ ಈ ಸತಿ ಫಸ್ಟ್ ಮಲ್ಪುಂಡು.
ಮರಿಯಲದ kapu beach.
ಮರಿಯಲದ kapu beach ಅವು ಆ್ಯಕ್ಚುಲಿ ಆಪಲ್ ಉಂಡತೆ. ಅವು ಅಲ್ಪ ಕುಲ್ಲೆರೆಗೆ ಮಲ್ದಿನ ಅಡೆಗೆ ಬರೋಂದಿತ್ತು ನೀರು. ಇತ್ತ ಎಂಕಲ್ ಮುಲ್ಪ ಗರಡಿ ದಡೆ ಬತ್ತ ಕಾಪುದ ಅಲ್ಲೇ ಗರಡಿ ಮುಲ್ಪಡ್ದ ಬೀಚ್ ಬರ ಎಂಕಲ್ ಹೆಚ್ಚಾದ ಮುಲ್ಪನೆ ಹೋಗಿ ಸಣ್ಣ ಮುಲ್ಪ ಅಂಗಡಿ ಪೂರ ದಾಲೇಜಿ ಬಾರ್ಗವನ ಚರಪಟ್ಟಿಗೆ ಬಂಗಾರ ಅಲ್ಲಿ ಕಾಪು ದೀಪ ಸ್ತಂಭ ಲೈಟ್ ಹೌಸ್. ಆ್ಯಕ್ಚುಲಿ ಅಲ್ತು ಮಿತ್ರ ಪೋತುವರ ವ್ಯೂ ಲಾಯ್ಕಿತ್ತೆ ಮರಿಯಲ್ಲ. ಪಂಡ ಸಮುದ್ರಡ್ ನೀರು ಮಸ್ತ್ ಉಪ್ಪುಂಡ. ಸಮುದ್ರಡ್ ಇಜ್ಜಡಲ ಮಸ್ತ್ ನೀರು ಉಪ್ಪುನು. ಅಂಚ ತಾಂಡಲ ಕಡಲಂತೆ ಅಡಿಮೇಲ್ ಪೋಪಿನ ಜಾಸ್ತಿ ಐತೆ ಮರಿಯಲಡೆ. ಎಡ್ಡೆ ಶಿಪ್ಪುಡ್ತು ಇಲ್ಲ ಕಾರಣ.
ಅಪ್ಪ, ಮುರುಡೇಶ್ವರ ದೇವಸ್ಥಾನ ಮೂಲ.
ಮುರುಡೇಶ್ವರ ದೇವಸ್ಥಾನ ಮೂಳೆ ಇತ್ತು. ಮೂಳೆ ಬದಿಟ್ಟು ಬೀಚ್ ಸೈಡ್ ಪೋಂಡ ನಿಕ್ಕು ಮುರುಡೇಶ್ವರ ದಿಕ್ಕು. ಆಂಡ ಪೋರೆ ಕೆಲ ಉಂಡು. ಒಂಜಿ 30 40 ಕಿಲೋಮೀಟರ್ ಪೋ ಜಾಸ್ತಿ ಇತ್ತು. ಒಂಜಿ 80 ಕಿಲೋಮೀಟರ್ ಪೋಡ. ಹಾಂ, ಆಂಡ ನಡುಟು ಪೂರ ತುದೆ ಸೇರಿನ ಜಾಗ ಉಪ್ಪುಂಡು. ಐಟೆ ಪೂರ ಈ ಕುಳೆ ಬೋಡ ಬೀಚ್ ಸೈಡ್ ಪೋಡ. ಅಲ್ಲೇ ಬ್ರಿಡ್ಜ್ ಇದ್ರೆ ಒಂದು ಬ್ಯಾಕ್ ವಾಟರ್, ಬ್ಯಾಕ್ ವಾಟರ್ ಪಂಡ ಬನೋಡು ನಿತ್ಯ ಸಮುದ್ರದ ಪಿರ ಬತ್ತಿನ ನೀರು. ಪೂರ ಬೀಚ್ ಹಿಡ್ದು ಪಿರ ಪೋನಾಗ ಎಂಕುಲು ಬೀಚ್ ಹೋಗಿ. ಎಂಕಲೆ ಬೀಚಿಗೆ ಮಸ್ತ್ ದೂರ, ಬಸ್ ಲಾರಿ ಪೂರ ಬೋಡು. <laughs> ಹೆಜ್ಜೆ 5 ಕಿಲೋಮೀಟರ್ ಉಪ್ಪು ನಿಲ್ಲಾಡ್ದು. ಕಾಂಡೆ ಬೇಗ ಲಕ್ಕನಾಗ ಸಮುದ್ರ ಕುರೆ ಪುನಗೆ.
ಏನ ಸಮುದ್ರ ನಿದ್ರ ಬರೆ ಬರೆ.
<laughs> ಕುರೆ ಕುರೆ ಪುನತ ಈಗೇನ ಪನ್ಪೇರು ಮಾವ ಎಂಕಲ್.
ಬೋರ್ ಕರೆತ.
ಬೋರ್ ಕರೆತ ಅವು ಕನ್ನಡ ಅಂಡೆ ತುಳುಟೇನ ಪನ್ಪಿ ನಿಂದು ಒಂಜಿ ಕಮೆಂಟ್ ಮನ್ಪ್ಲೆ.
ಸಮುದ್ರಾಡು ನೀರು ಪರತಿ.
ಕಡೆಕ್ಲ ಬತ್ತಾನ ಬೀಚದ ಕೈತಾಲ್.
ಬೀಚ್ ಬತ್ತ ಒಂದು ಐಟ ಎದುರು ಕೊಂಡಂಡತ್ತೆ ಕಾಸು ಕೊರ್ದು ಪಾರ್ಕ್ ಮಲ್ಪ ಮೂಲ ಅಂಡ ಫ್ರೀ ಅಲ್ಲ ತೂದು ದೀವಡಲ್ಲ ಅರೆ ಅನ್ನೆಲ್ಲ ಮಲ್ಪು ಚಾರ್ಜ್.
ಬಾರ್ಗ ಬದಿಕ್ ಬಲ್ಲೆ.
ಕಡೆಗುಲ ನಾವು ಕಾಪು ಬೀಚಿಗೆ ಬಾತು ಮುಟ್ಟು ಬಾ. ಚೆನ್ನಾಗಿ.
ಸಾಕಂಡ.
ಎಂಕಲ್ ಬೀಚ್ ಬೈತೀನಿ ಏನೇ ಗೊತ್ತಿಲ್ಲ, ಪೊಟ್ಯಾಟೊ ಟ್ವಿಸ್ಟರ್ ತಿಂದ್ರೆ ಹೋಯ್ತಿ ವರ್ಕ ಅಂಡ ಪೊಟ್ಯಾಟೊ ಟ್ವಿಸ್ಟರ್ ಇಲ್ಲಿ ಇಲ್ಲಿ. ಇನ್ನಿತ ಸಂಪೂರ್ಣ ಖರ್ಚು ವೆಚ್ಚ ಪುರ ಮೇರ್ನ ಯಾ ಪಸ್ಸೆ ಕಂದಿಚ್ಚ ಅತ್ತ ನೀವಾಗ ವಾ ಕಡಲೆದಾರಿಜ್ಜರು ಬೊಲ್ಲಡು ಹೋಗ್ತೀರ. ಅರೆ ಆಪಲ ಮೂಲೆ ಕುಲ್ಲುನ್ ಮಾರೆ ಒಂಜಿ 10 ರೂಪಾಯಿ ದಿಕ್ಕು. ಹಾಂ, ಅಲ್ಲಿರು ಕಡಲೆದಾರ ಇಲ್ಲಿರು.
ಆರು ತೋಜಿದಿಜ್ಜೆರ್ ಅಂಚ ಪನ್ನಿ ಬೊಲ್ಲೊಡು ಪೋಯರ ಅಂದ್.
ಇರೆಗಾರ್ ಕುಲ್ಲುನ ಜಾಗ ಎಲ್ಲ ಮದತ್ ಪೋತುಂಡ.
ಇಜ್ಜಪ್ಪ, ಆರು ಅಂಚಿಡ್ ಕುಲ್ಲುನ ದಡ್ಡೆ ದಾಂಟಿದು ಅಲ್ಲ. ಆರ್ನ ಕಡಲೆ ಇಜ್ಜಿ, ಮೀನು ಉಂಡಲ್ಲ. ಕಡಲೆ ದಾರ ಹತ್ತು ಮಾರೆ ಆರೆಗ್ ಗೆತನವರ ನುಂಗೆಲ್ ಮೀನು. ಅಲ್ಲ, ಕಡಲೆದಾರ ಇಜ್ಜಿರಿ, ಯಾರು ಬೊಲ್ಲೊಡು ಗೊತ್ತಿರ. ಏರ್ಲ ತೂತರಡ ಪನ್ಲೆ, ಕಮೆಂಟ್ ಮಲ್ಪ್ಲೆ. ನಾನು ಬೀಚಿಗೆ ನೆಕ್ಕೆ ಇರ್ತೀನಿ, ಲಾಯ್ಕ್ ಆಪುಂಡು ತೂವರೆ ಪೂರ. ಸೀನರಿ ಪೂರ ಲಾಯ್ಕಲೆ, ಮರ ಪೂರ, ಗಿಡ. ಹಾಂ, ಪೊಟೆಟೊ ಟೇಸ್ಟರ್ ಪಸಂದಿ ಭಯ.
ಪಸಂದ್ ಪೋಯ್ ಬನ್ನಾಗಿತ್ತು ಬನ್ನ.
ಏತ್ ಆರ್ಡ್ರ್ ಕೊರಿಯ ಪೊಟೆಟೊ ಟೇಸ್ಟರ್? ಮೂಜ. ಹಾಂ, ಏ ಬರ್ಗ, ಏತ್ ಆರ್ಡ್ರ್ ಕೊರಿಯ ಪೊಟೆಟೊ ಟೇಸ್ಟರ್? ಮೂಜ. ಪೊಟೆಟೊ ಟೇಸ್ಟರ್ ವೈಟ್ ಮಲ್ಪು ಬಟಾಟೆಡ ನೀ ಗೊತ್ತಿತ್ತು ಜಾ. ಈ ಏನಂದೆ ನೀನು? ಹಾಂ, ಟಿಸ್ಟರ್ ವೈಟ್ ಮಲ್ಪುನ ನೀನು, ವೈಟ್ ಮಲ್ಪುನ ನೀನು. ಮಿಕ್ಸರ್ಡ. ಮಾತ ಕಡೆ ಇಟ್ಲ ಟ್ವಿಸ್ಟರ್ಗೆ 50 ರೂಪಾಯಿ ಅಂತ ತಿಂತೀನಿ. ಮುಲ್ಪ ಹಚ್ಕೊಂಡು ಒಂದು ಬೀಚ್ ಅತ್ತ ಅಂಚಾರ್ನ ಬೀಚ್ ಬೀಚ್ ಅಂಗಡಿ ಇತ್ತಿನ ಕಚ್ಪ ಪೂರಗಲ್ನ ಟ್ವಿಸ್ಟರ್ ಬರ. ಎಂಕಲ್ನ ಮೇಡಮ್ ಕಾತೋ ಒಂದಿಲ್ಲ. ಏನ ಬತ್ತನಪ್ಪ ಟ್ವಿಸ್ಟರ್? ಛೇ, ಖಾಲಿ ಟ್ವಿಸ್ಟರ್, ಸಾರಿ, ಟ್ವಿಸ್ಟರ್ಸ್ ಟೆಂಗ್ ಟಂಗ್ ಟ್ವಿಸ್ಟ್ ಖಾಲಿ ಟ್ವಿಸ್ಟರ್ ತಿಂದ್ರೆ ಬೈತೀನಿ ಜನ.
ಬರಂದೆ ಮಸ್ತ್ ಸಮಯ ಆಂಡ್. ಬೊಕ ಪೊಟೆಟೊ ಟ್ವಿಸ್ಟರ್ ತಿನ್ನೋಡು ತೊಡು ಅಂಡ ಅಂಚ ಬತ್ತಿ.
ಯಾನೇನಕ್ಕೆ ಬೈದೀನಿ ಗೊತ್ತುಂಡ? ಇದ್ದೀನಿ ಸಮುದ್ರ ನೀರುಂಡ ಇಜ್ಜ ತೂವರೆ ಬರ್ತೀನಿ.
ಮರಿಯಲದ ಬೀಚ್.
ಎಂಕಾರ್ ಮೇರ್ ನಾರ್ತ್ ದಕ್ಕ ತೋಜೇರು ಆರೆ ತುಳುಲ ಬರ್ಪುಂಡು, ಕನ್ನಡಲ ಅಲ್ಲೇ ಒಂಜಿ ಟ್ವಿಸ್ಟರ್ ಬತ್ತನ.
ಕೊಳ್ಪೇರು.
ಮೂಜಿ ಬತ್ತನ.
ಕಾಸರಿಗೆ ತನ್ನಿ.
ಒಬ್ಬ.
ಖರ್ಚು ಪೂರ ಎನ್ನನೆ ಪಂತೇರು, ಟ್ವಿಸ್ಟರ್ದ ಖರ್ಚು ಮಾತ್ರ ಇಲ್ಲ.
ಅವ.
ಬರ್ಕ ಬಾ.
ಎಂಚುಂಡಿ ಟ್ವಿಸ್ಟರ್? ಅಶ್ಪ ರೂಪಾಯಿದ. ಎಂಕಲ 50 ರೂಪಾಯಿದ ಕೊರತೆ ಅಭ್ಯಾಸ ಮಾರೆ ಮುಲ ಅಶ್ಪ. ಮೇರ್ನ ಬೀಚ್ ಉಂಡ ತೈ ಕಸ್ಪ ಲಾಯ್ಕೊಂಡಿಗೆ. ಅವೇ ಬೀಚ್ ಬತ್ತನ ಮೂಲ ಒಂಜಿ ಟ್ವಿಸ್ಟರ್ ಗೆತ್ತನ್ಲೆ ಕ್ಲೀನ್ ಉಂಡ ಎಂತ ಇಲ್ಲಕ್ಕ.
ಒಂದು ಕಾರ್ ಇದ್ದು ನಾನು ಕಾರ್.
ರೆಡಿ ಆವೊಂದುಂಡು ಅಲ್ಲ ಬತ್ತುಂಡು. ನಾನು ಒಂಜಿ ಬರ್ರೆ ಉಂಟು ಸರ್ರ ಒಬ್ಬ. ಹಾಂ, ಎನ್ನ ಟಿಸ್ಟರ್ ಸಮ ಇಜ್ಜಿ ಮಾರು ಅಡಿ ಮೇಲೆ ಹತ್ತಿಲಕ್ಕು ಅರ್ನತುಲೆ ಕರೆಕ್ಟ್ ಉಂಟು ಮಾರೆ. ಎನ್ನ ಅಲ್ಪ ಅಲ್ಪ ತಿಕ್ಕ ಹಾಕೊಂಡು ಮಲ್ಲೇಜಪ್ಪ ಪೊಯ್. ಎಂಕ್ ಬೆಚ್ಚಪ್ಪ ಅಲೆ.
ನಾಯಿ ನಾಯಿ ಮಾರ್ಗ ಪೊಡಿಗೆ ನಾಯಿ ಬಿರೋಡು ಬರು.
ಅವು ಟ್ವಿಸ್ಟರ್ ಅಲ್ಲ, ಎಂಕಲ್ ನಾಯಿಲ ಬರೋದು ನನಗೆ. ಪೊಯ್ ಪೊಯ್, ಬೇಗ ಪೊಯ್. ಅಲ್ಲಿ ಬೀಚ್ ಹಿಡಿದು ನೀರು ಬಲೆ ಬಾಡ್ದಿರು. ಅದೇ ಎಂಗಲ್ಲ ಭಾರ್ಗವ ಗೊತ್ತಿಲ್ಲ, ಅಂಗಡಿ ಸಾಮಾನು ಪುರೋಂಡು ಓಲ ತುಪ್ಪಿಜೆ, ಖಾಲಿ ಬೀಚ್ ಮಾತ್ರ ತುಪ್ಪಿನ. ಒಂಜಿ ಎಡ್ಡೆ ಗುಣ ಏನು ಆಯ್ ಗೊತ್ತುಂಡು ಕೆತ್ತು ಕೊರ್ಪುಜಿ. ನಮ್ಮ ಅಂಚಿ ಬೈ ಹೆಚ್ಚಾದ ಪೂರ ಬತ್ತಿನಾಗಲು ಬಲ ಬದಿಕೆ ಹೋಪಿ. ಒಂಜಿ ಮೆಂಟಾಲಿಟಿ ನಮ್ಮ ಲೆಫ್ಟ್ ಬತ್ತದ ವಲ್ಲ ಸೀಟ್ ಖಾಲಿ ಉಪ್ಪುಂಡು ಹೆಚ್ಚಾದ. ಈ ಸತಿ ನನ್ಗೆ ಗೊತ್ತುಜಿ. ಮತ್ತೆ ಬುಲ್ದೇರು ಸೀಟ್ ಖಾಲಿ ಇಜ್ಜಿ ಮಾರೆ. ಅಲ್ಲೇ ಬೀಚ್ ತುಲೆ ಪನ್ನತೆ ಮುಲ್ಪ ಬತ್ತನ ಸೀಟ್ ತಿಕ್ಕೊಂಡು ಒಂದು ಒಂಜಿ ಖಾಲಿ ಉಂಟು, ಹೆಚ್ಚ ತಿಕ್ಕೊಂಡು. ಮೂಲ ರೆಡ್ ಫ್ಲಾಗ್ ಬಾಡ್ದಿ ನಾವು ಏನೇ ಗೊತ್ತುಂಡ, ಅವು ನೀರಿಗೆ ಸಿಗ್ನಲ್ ಎದುರು ಬರ್ರೆ ಎದುರು ಬರ್ರೆ ಬಲ್ಲಿಂದ ರೆಡ್ ಫ್ಲಾಗ್ ಬಾಡ್ದಿದ್ದಿ. ಅವು ಎಂಚ ಆಪುಂಡು ಆ್ಯಕ್ಚುಲಿ ನೀರಿಗೆ ಸಿಗ್ನಲ್ ಬರೋಡ್ಚಿ ಬಂದು.
ಅವು ಅವು ಏರ್ನ ಪಾತ್ರ ಕೇನೋಡು.
ಇಜ್ಜಿ ಅವು ಅಂಚನೆ ಬನ್ನಿ. ಇಂಚ ಲೆಫ್ಟ್ ಸೈಡ್ ಬತ್ತನ ಉಂಡತೆ ಮೂಲ ಹೆಚ್ಚಾದ ಸೀಟ್ ದಿಕ್ಕೊಂಡು. ಹಲೋ, ಕಡೇಕ್ಲ ಒಂಜಿ ಬೆಸ್ಟ್ ಪ್ಲೇಸ್ ಬತ್ತು ಕುಲ್ದ ವಿತ್ ಟ್ವಿಸ್ಟರ್. ಮೇಡಮ್, ಎಂಚ ಉಂಡು ಸಮುದ್ರ ನೀರುಂಡಾ?
ದೊಡ್ಡ ನೀರುಂಟು. ಆಕ್ಚುಲಿ ನೀರು ದೂರ ಬೈಕ್ ನಾರಿ ಇರುತ್ತೆ, ನಾನು ಟ್ವಿಸ್ಟರ್ಗೋಸ್ಕರ ಬೈದಿ.
ನೀರು ಟ್ವಿಸ್ಟರ್ಗೆ ಒಯ್ದಿನ? ಭಾರ್ಗವಿಗೆ ಒಯ್ದಿನ?
ಓಲ್ಲ ತಿಕ್ಕು ಚತ್ತೆ.
ತಿಂಡೆಗೆ.
ಹಾಂ, ತಿಂಡ್ರೆಗೆ ಬೈದಿನ ಐತಿ ಉಪ್ಪುನೆ ತಿಂಡ್ರೆಗೆ. World famous Kapu beach with lighthouse, light house ಅತ್ತ ಲೈಟ್ ಹೌಸ್. ಮುಲ್ಪ ಬೀಚ್ ಸೈಡ್ ಕುಲ್ಲತ್ತೆ ಒಂದು ಬೀಚ್ ಅರೇಬಿಯನ್ ಸೀ ಬಂತಿನಲ್ಲ. ಹಾಂ.
ಅಗಲ ಪೂರ ಪೊಯ್ಯದಡೆ ಪೋರ ಬುಡ್ದು.
ಪೊಯ್ಯದ ಅಂದ ನಿಕ್ಲ ಪೊಯ್ಯದಡೆ ಬೋರೆಂಡ.
ಆಕ್ಚುಲಿ ಭಾರ್ಗವಿ ಬೀಚ್ ದೇವ ಖಾಲಿ ಕೊಯ್ಯಡ್ ಗೊಬ್ಬರ.
ಆಯೆ ತೋಟ ಬರ್ತಿಲ್ಲ, ಪೊಯ್ಯ ಗೊಬ್ಬರ ಪೊಯ್ಯಡ್ ಗೊಬ್ಬರ ಆಯನುಂಡತೆ ಪೊಲೀಸ್ ತಗುಲ್ತುಂಡ ತುಂಬ ಹೋಗ್ತೀರ. ಆಯಗ್ ಲೈಸೆನ್ಸ್ ಇಜ್ಜಿ ಪೊಯ್ಯಡ್ ಬೋತವರೆ. ಆಯ್ ತೊಟ್ಟೆಡ್ ಪೂರ ಬಾರ್ದು ಬಸ್.
ತೀರ ಕಡೆ ಒಡೆ ಪೂರ ಪೋಯಡಲ್ಲ ಪೊಯ್ಯದು ಏನ ಪೂರ ತುಂಬ ಬರ್ತದೆ ತೊಟ್ಟೆಡ್.
ಬೀಚ್ದ ಪೊಯ್ಯ.
ವೀಡಿಯೋ ಎಲ್ಲ ಮಾಡ್ತೀವಿ.
ಆನಿತ್ತು ನೋಟೆಡ್ ಮಲ್ದಿತ್ತೆ. ಆಕ್ಚುಲಿ ತುಲೆ ಒಂದಿತ್ತೆ ಬೀಚ್ ನಮ್ಮ ಈತ ಆರಾಮ್ ಮುಲ್ಕುಲ್ದದ್ದೆ. ಒಂದೇ ಬೀಚ್ ಅರಬ್ಬಿ ಸಮುದ್ರ. ಅಂಚ ಆಪೆ ಸೈಡ್ ಪೋನಾಗ ಒಂದಕ್ಕೆ ಲೈಕ್ ಇರಾನ್, ಇರಾಕ್ ಅವು ಪೂರ ಈ ಸಮುದ್ರದ ಆಪೆ ಸೈಡ್ ಉಪ್ಪುಂಡು. ಪಂಡ ಈ ಸ್ಟ್ರೈಟ್ ಅತ್ತು ಚೂರು ಅಂಚು ಸೈಡ್ ಉಪ್ಪುಂಡು. ನಮ್ಮ ಉತ್ತರ ಭಾರತದ ಸೈಡ್ ಅಪೋಸಿಟ್ ದೇಶಡ್ ಕಡೆ ಉಪ್ಪುಂಡು. ಆಂಡ ನಮ್ಮ ಏತ್ ಸೇಫ್ ಆದ್ ಮುಲ್ಪ ಕುಲ್ದದಲ್ಲ ನಂಗೆ ದಾದಂಡ. ಆಕ್ಚುಲಿ ಇಂದಿತ್ತೆ ಬಾರ್ಡ್ರ್ ಇಂದ ಪನೊಲಿ, ಇಂಡಿಯಾದ ಬಾರ್ಡರ್ ಪಂಡ ನಾಲ ಸಮುದ್ರದ ನಡು ಮುಟ್ಟ ನಂಗೆ ಜಾಗ ಉಂಡು. ಆಂಡಲ ಒಂಜಿ ಬಾರ್ಡರ್ ನಾವು ಬತ್ತದ ಆರಾಮ್ಸೆ ಕುಲ್ವ, ನಂಗೆ ದಾಲ ಪೋಡಿಗೆ ಉಪ್ಪುಜಿ. ಪಂಡ ನಮ್ಮ ಆತ್ ಸೇಫ್ಟಿ ಉಂಡು ನಮ್ಮ ಇಂಡಿಯಾಡ್. ಅಂಚನೆ ಆ ದೇಶಡ್ ಇತ್ನಗಲ್ನ ಈ ಈ ಪೊರ್ತದ ಸಿಚುವೇಶನ್ ಎಂಚ ಉಂಡು ಪಂಡ ಅಕುಲು ಪೋರ್ತೊಂದೇ ಉಲ್ಲೆರ್. ವಿಡಿಯೋ ಬರೋಡು ಬರ್ಪುಂಡು ನ್ಯೂಸ್ ಪೂರ ತೂನಗ ಎಂಚ ಆಪುಂಡು ಪಂಡ ಅಕುಲು ವಿಡಿಯೋ ಮಲ್ತೊಂದು ಉಪ್ಪೆರ್, ಕೈತೊಳ್ಳೆ ಬಾಂಬ್ ಬರು. <laughs> ನಂಕ್ ಶಬ್ದ ಅಣ್ಣನ ಪೋಡಿಗೆ ಆಪುಂಡು. ನಾನು ಇಂಡಿಯಾ ಪಾಕಿಸ್ತಾನ ಯುದ್ಧ ಆನಗ ಇಂಚ ಪಡೆ ಒಂಜಿ ಪೋಯ್ ತಿಂಗೊಲ್ದ ಬರ್ತದೆ ಮಿತ್ತರು ವಿಮಾನ ಪೋನಾಗ ಚೂರು ಪೋಡಿಗೆ ಆವೊಂದಿತ್ತು ನಂಗೆ. ಪಂಡ ಏನ ಇಂಚಿನ ಪಂಡ ನಮ್ಮ ಕೋಸ್ಟಲ್ ಬೆಲ್ಟ್ ದಾಲ ಅಟ್ಯಾಕ್ ಮಲ್ಪರೆ ಅಷ್ಟು ದೂರ ಇಜ್ಜಿ. ಪಂಡ ಅಗಲೆ ಬರ್ರೆಗ್ಲ ಆಪುಜಿ ದೂರ. ನಮ್ಮ ಮಿಲಿಟರಿ ಆತ್ ಗಟ್ಟಿ ಉಂಟು. ಪಂಡ ನಮ್ಮ ನಮ್ಮ ಸೈನಿಕರು ನಮ್ಮ ಯಾಪಲ ರೆಸ್ಪೆಕ್ಟ್ ಕೊರಡೆ ಆ ವಿಷಯ. ನಮ್ಮ ಈತ ಫ್ರೀ ಆದ್ ಬರ್ತದೆ ನಮ್ಮ ಮೂಲ ಉಪ್ಪುವ ಪಂಡ ನಮ್ಮ ಡೆಮೋಕ್ರಸಿ ಆತ ಗಟ್ಟಿ ನಡ್ದಾರ ನಂಗೆ ಕಾಪುನು. ಆ ಪಕ್ಷ ಈ ಪಕ್ಷ ಅಂದದ್ದು ನಮ್ಮ ಯೂನಿಟಿ ಆತ್ ಲಾಯ್ಕ್ ಉಂಟು. ಅಂಚನೆ ಉಪ್ಪುಡು ಅಂತ ನಮ್ಮ kapu beach ಮರಿಯಲ್ಲ ನನ್ನಲ್ಲ. ಆ್ಯಕ್ಚುಲಿ ಇಡೇ ಮುಟ ಒಡೆ ಮುಟ ಬಂಡ ಈ ಕಲ್ಲದ ಒಂದು ಮಲ್ದಿರತ್ತೆ ಕುಲ್ಲುನ ಜಾಗ ಇಡೇ ಮುಟ ಬರ್ಪುಂಡು. ಆ್ಯಕ್ಚುಲಿ ನಾಲ ಜೋರು ಬರ್ಸ ಬಂದಾಗ ಮುರಂದ ಬೊಲ್ಲಗು ಬತ್ತಿತ್ತು. ನಾನು ಎಂಕಲ್ ಬೈಚ ಪನಾಗ ಎಂಕಲಿಗೆ ಇಲ್ಲದನೆ ಜಾಸ್ತಿ ಆಯ್ತು ಬೊಲ್ಲ. ನೆಕ್ಸ್ಟ್ ಟೈಮ್ ಜೋರು ಬರ್ಸ ಬಂದಾಗ ರೈನ್ ಕೋಟ್ ಪಾಡೊಂದಾಂಡಲ ಏನ್ ಬರ್ಪೆ ವೀಡಿಯೋ ಅಲ್ಪಾರೆ ಮುಲ್ತ ವ್ಯೂ ದಪಾರೆ ಮೇರ್ಲ ಬರ್ಪೇರ್ಗೆ ಮೇಡಮ್ಲ ಲೆಸನ್ ವರ್ಕ. ಆಂಡ ಪೊಟೆಟೊ ಶರ್ದಯ ಮಾತ್ರ ಬಾಕಿಲ್ ಬರ್ದು ಬೋದುಪ್ಪೆ ಅಪ್ಪನ. ಅವ ಏನ್ ಪಂಡತೆ ಫ್ಲಾಗ್ ಅವು ನಿಜ ಅವು ನೀರು ಬರದ್ ಲೆಕ್ಕ ಪಾಡ್ದಿನಿ ಬೊಕ ಒಂದು.
ಇತ್ತೆ ಪಂಡರ್ ಕುಲ್ಲುನ ಜಾಗ ಮುಟ್ಟ ನೀರ್ ಬರ್ಕೊಂಡು.
ಅವು ಕುಲ್ಲ ಜಾಗತ್ತಿ ಅವು ಫಸ್ಟ್ ಅವು ಸಿಗ್ನಲ್ ಅವು. ಬೊಕ ಒಂದುಂಡತೆ ಒಂದು ಸ್ಪೆಷಲ್ ತಾರದ ಮರ ಅವು ಸೌತ್ ಆಫ್ರಿಕಾದ ಬೊಲ್ಲಡ್ ಒಯ್ದಿ ವಾಸ್ಕೋಡಿ ಗಾಮನುಟ್ಟು.
ಆಯ್ ಪೋದೆ ತೋರ್ಸ ನನಲ ಮಲ್ಲನೆ ಅತ್ತಿಜಿ.
ಪಂಡ ಐತ ಮರತ ತಾರಾಯಿ ಬುರ್ದಾತಿ ನಾವು.
ಅತ್ತ ಐತ ಮರ ಉಂಟು ತಾರೆ ಗುಡ್ಡ.
ಅವು ಅಲ್ಲಿತ್ತು ಮರ ಆಪೆ ಸೈಡ್ ಇತ್ತು ಗೋವಾದಂಚಿ ಅತ್ತ ಪಾಂಡಿಚೇರಿ ಇತ್ತು. ಅವು ಬೊಕ್ಕ ಮುರಂದ ಸುಂಟರ ಗಾಳಿಡ್ ಲಕ್ಕೊಂದು ಇಡ ಬತ್ತು ಬುರ್ದಿ.
ಭಯಂಕರ.
ಹಾಂ, ಅಲ್ಲೇ ಗಿಡಿ ಗಿಡಿ.
ಲಕ್ಕಿಗೆ.
ಲಕ್ಕಿಗೆ ಮಾತ್ರ ಲಕ್ಕಿ ಆವಡು. ಎಂಕಲ್ ಒಂಜಿ ಒಂಜಿ 1 ಮಿಲಿಯನ್ ಒಂದು ಆವಡು ಸಬ್ಸ್ಕ್ರೈಬರ್ ಬರಡು. ಸಪೋರ್ಟ್ ಮಲ್ಪಲೇವ. ಡೈಲಿ ಬೀಚ್ ಮತ್ತು ವೀಡಿಯೋ ಮಲ್ಪುವ.
ಏತ್ ಬೊಲ್ಲ ಬರಡಿ ಮಗ ರೈಂಕಲ್ ಪಾಡ ಏ ಪಾಂಡಲ ಬರ್ಪ ಬೊಲ್ಲ ತೂವ.
ಅಂದು ಈ ಶಾಲೆ ಬೋಟ್ ಜನ.
ರಜೆ ಅಪ್ಪನಗ ಬರ್ತೀನಿ.
ರಜಪ್ಪನ ಬರ್ಪಿನ?
ದಿನಾಲದಲ್ಲ ರಜೆ ಪುಡು.
ಅತ್ತೆ ಆಕ್ಚುಲಿ ನಿಕ್ ಬೊಲ್ಲ ಬತ್ತನ ಮಾತ್ರ ರಜೆ ಆತ.
<laughs>
ಒಂಬೆ ದಿನಾಲ ಪ್ರೇಮ ಅಲ್ಪುನಿ ಕಿಂಜ ಬರ್ಸ ಬರ್ರೆಜ್ಜಿ ಅಪ್ಪ ಡಿ ಸಿ ದಾಲ ಬಂಡೇರ ಇವತ್ತಿಗೇನು.
ಜೋರ್ ಬರ್ತಾರೆ ಬೇರೆ ಎಲ್ಲ ರಜೆ ಕೊರಡು ಒಂಜೆ ಬರ್ತೀನಿ.
ಅಂದೆ ಒಂಜೆ ಅನ್ಪಿನ್.
ದಿನೋಲ ರಜೆ ಕೊಡ.
ಮುರಾನಿ ಬುಲ್ದೆ ಆ ವಿದ್ಯಾಕುಮಾರಿ ಮೇಡಮ್ ಟ್ರಾನ್ಸ್ಫರ್ ಆಂಡ್ ಬನ್ನಿ. ನನ್ನ ಹೊಸ ಡಿ ಸಿಗೆ ಬಸ್ಸದ ಏರ್ ಬಂದ್ಪಿನಿ ಇಂದು ಮಂಡೆಚ್ಚಾಗಿ. ಅವತ್ತ ಎತ್ತು ಪಿನದ ಬೀಚ್ ಖಾಲಿ ನೀರು. ಬೊಕೊಂಜಿ ವಿಷಯ ಭಾರ್ಗವ ಗೊತ್ತುಂಡ ಜನ ಚೆಕ್ ಮಲ್ಪಗ ಯಾಂದಲ ಪಂಡ್ ಕೊಡ್ತೀನಿ ಸ್ಕ್ರಿಪ್ಟೆಡ್ ಅತ್ತು. ಭಾರ್ಗವ, ಸಮುದ್ರ ಅಂತ ನೀರು ಎಂಚ ಪುಣ್ಣಿ ಆಯ್ ಪಂಡ್ರೆ ಕಾರಣ ಉಂಡು ಏನಾಗುತ್ತುಂಡೆ ಲಾಸ್ಟ್ ಟೈಮ್ ಎಂಕುಲು ಬರ್ನಾಗೊಂಡತೆ ಆಯ್ ನೀರುಡು ಮೀತಿ ನೀರುಡು ಮೀದು ಎಂಕುಲು ಅಡೆ ಮುಟ್ಟ ಪೋತ ಒಂಜಿ ಸಾಧಾರಣ ಒಂಜಿ ಒಂಜಿ 10 ಮೀಟ್ರ್ ಎದುರು ಪೋತ. ಆ ಒಂಜಿ ತೆರೆ ಬೂರೊಂದುಂಡತ ಅಡ್ಡ ಅಡೆ ಮುಟ್ಟ ಪೋತ. ಅಲ್ಲೇ ಕಬ್ಬೆ ಆಣ್ಣು ಮೂಜಿ ಪಲ್ಟಿ ಹಾಕಿದ್ದು ನೀರುಡು ಒಯ್ದು ಪಂಡ ಯಾ ಪಸಂದಿತ್ತೆ ಕೈಟ್ ಯಾರೆಲ್ಲ ಒಟ್ಟಿಗೆ ಪಲ್ಟಿ ಹಾಕಿದೀವಿ ಬೋಡುಂದೆ. ಅಪ್ಪನಾಗ ಲಕ್ಕನಾಗ ಪನ್ಪೆ ಅಪ್ಪ ಯಾನು ನೀರು ಬರಿಯ ಒಂಜಿ ಮುಕುಲಿ ಉಪ್ಪು ಉಪ್ಪು ನೀರಿಗೆ ಭಾರ್ಗವ ಅವು ಉಪ್ಪು ನೀರು ಎಂಚಾತ್ ನಾನಿ ಸಮುದ್ರ ಉಂಟು?
ತಾಳೆ ಬಂತು ಬಂತು.
ಆ
ತಾಳೆ ಬಂತು.
ಟಾಯ್ಲೆಟ್ ಅಂತ ಹತ್ತು ಬಾರ ಅವು ಲವಣಾಂಶ ನೀರು ಉಪ್ಪುಂಡು. ಬೊಕ್ಕ ಬೊಕೊಂಜಿ ಗೊತ್ತು ನನಗೆ ಬೀಚಿಡು ಪೊಯ್ಯ ಏರ್ ಮಲ್ದಿನ್ ಆ ಗೊತ್ತುಜಾ? ಸಮುದ್ರ ಆಳ ಸಮುದ್ರ ಉಂಡತ ಆ ಒಂಜಿ ಫಿಶ್ ಉಂಡು. ಆ ಫಿಶ್ದ ಪುದರ್ ಗೊತ್ತುಜಾ? ನೆಕ್ಸ್ಟ್ ಸರ್ಚ್ ಮಲ್ತ್ ಪಾಡುವೆ. ಅವು ಅವು ಆ, ಆತ ನಿಂಗೆ ಗೊತ್ತುಂಡದ?
ಅಗಿದು ಕೊಯ್ಯ ಬಾರು. ಅವು ಅಡಿ ಅವು ಅಡಿ.
ಅದೇ ಡಿಪ್ಪನೆ ಫಿಶ್.
ಅಡಿ ಟಿಪ್ನ ಫಿಶ್ ಅವು ಸಮುದ್ರ ಆಳ ಸಮುದ್ರ ಉಡುಪುನವು ಅವು ಐತ ಬೇಲುಂಡತೆ ಖಾಲಿ ಪೊಯ್ಯ ಕಲ್ಲನ್ನು ಕರ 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 ಅಗ್ಗಿದ್ದು ಪುಡಿ ಮಲ್ತು ಪಾಡ್ನು ಐತ. ಅವು ಏನೇ ಗೊತ್ತುಂಡೆ ಪೊಯ್ಯ ಮಲ್ಪುನು ಅವು ಕೂಲಿ ಶಾರ್ಪ್ ಮಲ್ಪುನು ಅಂಚಲ <laughs> ಶಾರ್ಪ್ ಅಂಚ ಪಂಡ ಖಾಲಿ ಮೀನಿರ್ದಾರತ್ತು ಬೇತೆ ಮಣ್ಣು ಸಮೇತ ಹಿಡಿದ್ಲ ಬತ್ತುಪ್ಪುಂಡು ಕಲ್ಲು ಪೂರ ಪೊಡಿ ಅದು ಅಂಚಲ ಆತ. ನಾಂಡ ಮ್ಯಾಕ್ಸಿಮಮ್ ಕಾಂಟ್ರಿಬ್ಯೂಷನ್ ಆ ಫಿಶ್ದಾಗೆ. ಐತ ಬಗ್ಗೆ ಆ್ಯಕ್ಚುಲಿ ಯಾನು ಒಂಜಿ ವೀಡಿಯೋ ತೂತೀನಿ. ಅವು ನಮ್ಮ ಕುಂದಾಪುರದಾರನ ಒಂಜಿ ವೀಡಿಯೋ ಅರ್ನ ಪುದರ್ ನೆನಪ ಒಂದಿಜ್ಜಿ ಮಾತ್ರ. ಝೀಂದ ಒಂಜಿ ಆರು ಮನ್ಪೇರ ಫೇಸ್ಬುಕ್ ಬರೋತ್ತಿನ ಆರ್ ಈ ಒಂದೇತ ವೀಡಿಯೋ ಮಸ್ತ್ ಮಲ್ಪುಂಡು ಆಯ್ತಾ ಸೈಂಟಿಫಿಕ್. ಸರಿ ಕತ್ತಲಾಂಡ್.
ಪೀಸ್ಫುಲ್ ಅದೇ.
Peaceful. Mind fresh ಆಪ್ನ. ಯಾನ್ ವಟ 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 ಅಂದ್ ಪಾತಿರೊಂದಿಲ್ಲ ಮಾತ್ರ. ಎನ್ನ ವಾಯ್ಸ್ ಬ್ರೇಕ್ ಆದುಪ್ಪು ಗಾಳಿ ಉಂಡು ದಾಲ ಪೋಪೆ ಮೊಲ್ಲ ಮುಗಲಾತೀನಿ. ಅಲ್ಲೇ ಎಂಕಲ್ನ ಊರ್ದ ಗಿಡ ಗಿಡಿಕಲ್ ಪೂರ.
ಜೋರ್ ಗಾಳಿ ಬರೋ.
ಎಂಕಲೆ ಆಕ್ಚುಲಿ ದುಂಬು ತಾಲೂಕು ಉಡುಪಿ ಇತ್ತೀನಿ. ಇತ್ತೆ ಎಂಕಲೆ ಖುಷಿ ಆಪುಂಡು, ಹೆಮ್ಮೆ ಆಪುಂಡು. ನಮ್ಮ ತಾಲೂಕು ಯಾವುದು ಬಂಡ ಕಾಪು. ಆ ಏತ್ ಏತ್ ಲಾಯ್ಕ್ ಉಂಡುತ್ತಲೆ ಕಾಪು. ಅಲ್ಪ ನಮ್ಮ ಫೇಮಸ್ ದೇವಸ್ಥಾನ ಉಪ್ಪು ನಮ್ಮನ್ ಕಾಪುನ ಅಪ್ಪೆ, ಕಾಪುದ ಅಪ್ಪೆ. ಐಟ್ ಪುದರ್ಡೆ ಕಾಪು ಉಂಡುದಿಲೆ. ಆ ಮಾರಿಗುಡಿತ ಅಪ್ಪೆ ನಮ್ಮನ್ ಕಾಪು ಅಲ್ಲ ದೇಪಲ. ಐಕ್ ಊರ್ದ ಪುದರೆ ಕಾಪು ಉಂಡುದಿಲೆ, ಕಾಪೊಂದೇ ಪುನೊಂದು. ಆ್ಯಕ್ಚುಲಿ ಅಲ್ಪ ಬರ್ಸ ಬರೋದುಂಡು ಮುಗಲ್ತದೆ. ಮುಗಲ್ ಸಮುದ್ರಕ್ಕೆ ಟಚ್ ಆಯ್ಲಕೊಂಡತೆ. ಅಲ್ಪ ಸಮುದ್ರಕ್ಕೂ ಬರ್ಸ ಬರೋದುಂಡು. ಎಂಚಪ್ಪದೆ ಸೀನ್, ಸಮುದ್ರಕ್ಕೆ ನೀರು ಬರುನು.
ಲುಕ್ ಮಾತ್ರ ಸಖತ್ ಉಂಡಾವೆ.
ಇಲ್ಲಿ ತೆರೆಟ್ ತೆರೆಟ್ ನೀರು ಬರ್ಪುದು, ಗಾಳಿ ಬರ್ಪುದು. ಅಬೆ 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 ಐಕೆ ನೆನಪಿನ ಅರ್ಬಿ ತೆರೆ ಪಲ್ಟಿ ಹಾಕನಾಗ ಅರ್ಬಿ ರಟ್ಟೊಂದುಂಡು ಅಂಚಿ ಸಮುದ್ರದ ಅಂಚಿ. ನ್ಯೂಸ್ ಪೂರ ಪನ್ಪೆರತೆ, ಸಮುದ್ರದಲ್ಲಿ ಪ್ರಕ್ಷುಬ್ಧ ವಾತಾವರಣ. ಐತ ಒಂಜಿ ಒಂದು 10% ಉಂಡ ಅಂದಾತೆ. ಫುಲ್ ಪ್ರಕ್ಷುಬ್ಧ ಉಂಡತೆ, ರೌದ್ರ ನರ್ತನ ಉಪ್ಪುಂಡು ಸಮುದ್ರದ. ಫೈನಲಿ ಕತ್ತಲ್ಯಾಂಡ್ ಎಂಕಲ್ ಬಿದಾಡ್ನಿ ಬೀಚ್ ಹಿಡ್ದು. ಲೈಟ್ ಹೌಸ್ ಲೈಟ್ ಆನ್ ಮಲ್ದೇರು, ರೊಟೇಟ್ ಆವೊಂದುಂಡು. ಮುಲ್ಪಡ್ದು ತೋಜು ಕರೆಕ್ಟ್. ಏನೋ ಬಡ್ದು ಸೀದಾ ಪೋಯಿರಿ ಬೇರೆ. ಅಬ್ಬಾ. ಅಲ್ಲೇ ಮುಲ್ ಪಾಡ್ದೇರು, ಸಮುದ್ರದ ನೀರಿಗೆ ಇಳಿಯಬಾರದು, ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಮಲ್ಲ ಮುಗಲ್ ಹಾಕುತ್ತೇನೆ ಸಮುದ್ರ.
ಬೀಚ್ ಪೂರ ಆಂಡ್ ತೂದು ಗಮ್ಮತ್ತಾಂಡ್. ಇತ್ತೆ ಎಂಕುಲು ಪಿರ ಪಿದಾಡ್ದು ಪೋವೊಂದುಲ್ಲ.
ಅಲ್ಲೇ.
ಎಂಕೊಂಜಿ ಆಟ ಸಾಮಾನು ಎತ್ತಿಕೊಂಡು.
ದಾಲ ಉಂಡತೆ ಇಲ್ಲಡ್ ಮೂಜಿ ನಾಲ್ಕು ಗುಣಿ ಆತ್ನಿತ್ತೆ ಆಟ ಸಾಮಾನು. ಹೌದಲ್ಲ, ಒಲ್ಲ ಜಾತ್ರೆ ಎತ್ತಿನ ಪೋದು ಅಂಗಡಿ ಪಾಡ್ದು ಕುಲ್ಲೊಲಿ ಆತುಂಡು ಮಾತ ನಮ್ದಿದಲ್ಲ.
ಆಂಡಲ ದಿನೋಲ ಹೊಸ ಆಟ ಸಾಮಾನ್ ಬೋಡಾಯ್. ಆಯನ ಅಜ್ಜೆರ್ ದಿನೋಲ ಅಂಗಡಿ ಪೋನಗ ಅಜ್ಜ ಎಂಕ್ ಅವು ಕನಲೆ ಒಂದು ಕನಲೆ ಒಂದು ಕನಲೆ ಅವು ಕನಲೆ ಬರೊಂದೇ ಉಪ್ಪುವೆ. ಆರ್ ಪಸಂ ಬರೊಂದೇ ಉಪ್ಪುವೆ ರಾಯಗ್ಲಾಯ್ ಕಾಪುಂಡು ಐಕೆ ಪನ್ಪಿನಿ.
ಚೆಂಡೆದ.
ದಾಲ ಬೊಟ್ಟುನ ಪೂರ ಒಟ್ಟು ಮಲ್ತುಂಡತೆ. ಒಂಜಿ ಬ್ಯಾಂಡ್ ಸೆಟ್ಟೆ ಮಲ್ಪೊಲಿ, ವಾದ್ಯ ಉಂದು ಪೂರ ಸೇರ್ಪದು.
ಒಂಜೊಂಜತ್ತವಲ್ಲ ರಡ್ಡ್.
ರಡ್ಡ್ ರಡ್ಡ್ ಬೊಕೊಂಡೈತೆ ಆಯ್ತಾ. ಗೊಬ್ಬನ ಸಾಮಾನ್ ಅಂಗಡಿ ಪೋಂಡ ಓಕೆ ಗೊತ್ತುಂಡ, ಕಿಂಜ ಜೋಕುಲು ಗೊಬ್ಬತೆ ಕಿಟಿ ಕಿಟಿ ಶಬ್ದ ಆಪಿನ ಪೂರ ಅವೇನ್ ಪೂರ ಬೋರ್ಡು ಅನ್ಪಿನಿ.
ಎಕ್ಕಡ್ ಪನ್ನೆ ಗರಡಿ ಉಂದೆ ಪೋನ ಕರೆಕ್ಟ್ ವಿಡಿಯೋ ಮನ್ಪೆರೆ ಐಜಿ ಐಕಿತ್ತ ಬರ್ತಿ ಇರುತ್ತೆ.
ಬೊಕ್ಕ ಎಂಚೆತ್ತುಂಡು ಅರಬ್ಬಿ ಸಮುದ್ರ, ಮರಿಯಲಡ ಅರಬ್ಬಿ ಸಮುದ್ರ ಎಂಚೆತ್ತು? ಅಯ್ಯಪ್ಪ, ಮರಿಯಲಡ ಅರಬ್ಬಿ ಸಮುದ್ರದ ಆರ್ಭಟ ದಾಲ ಶಬ್ದದಾಲ ಇಜ್ಜಿ.
ಅವಳೊಂಜಿ ಅಂಗಡಿ ಇತ್ತು ನಿಗುಲೆಂದ
ಬೀಚ್ ಬಿದಾಡ್ದು ಇತ್ತೆ ಇಲ್ಲ ಪೋಂದುಲ್ಲ.
ಮಾರಿಗುಡಿತದೆ ನಮ್ಮ ಖುಷಿ ಆಪುಂಡಿದೆ ತುಂಬಲ ಖುಷಿ ಆಯ್ತು ನಂಚ ಮತ್ತೆ ಮಸ್ತ್ ಖುಷಿ ಆಪುಂಡು.
kapu beach ಪೋಂಡ ಕಾಪು ಮಾರಿಯಮ್ಮನೆಲ್ಲ ದರ್ಶನ ಆಪುಂಡು ಎಂಕಲೆಗ್. ಇತ್ತೆ ಜಸ್ಟ್ ಮಾರಿಗುಡಿದ ಲೈಟ್ ಪಾಡಿಯರ್ ಫ್ರಂಟ್. ಎಂಕಲ್ ವಿಡಿಯೋ ಆನ್ ಮಲ್ಪುನೆಕ್ಲ ಲೈಟಿಂಗ್ಸ್ ಆನ್ ಮಲ್ಪುನೆಕ್ಲ ಸಮಾನ್.
ಇದುಲೆ ನಂಗೆ ಆಕ್ಚುಲಿ ರೋಡ್ ಹೊಡೆದೇ ಮಾರಿಗುಡಿತ ಅಮ್ಮ ತೋಜು ಗೊತ್ತುಂಡೆ.
ಉಂಡಾರು ದೇವಸ್ಥಾನದ ಲೈಟಿಂಗ್ಸ್ ಎಂಚ ತೋಜುಂಡು ರಾತ್ರಿ.
ಖುಷಿ ಆಪುಂಡು. ನಮ್ಮ ಊರು ಉಂಡಾರು.
ದಾರು ಎಂಕಲ್ನ ಇಲ್ಲದ ಟರ್ನ್ ಬತ್ತಂಡು. ಬರ್ಸ ಆತು ಜೋರು ಬತ್ತಜಿ, ಬರ್ರ ಶುರು ಆತನ್ ಮಾತ್ರ. ಮೊಬೈಲ್ ಚಂಡಿ ಹಾಕೊಂಡು ಬಂದು ಅರ್ಧ ವಿಡಿಯೋ ಪೋಸ್ ಮಾಡ್ತೆ. ಬತ್ತ ಬತ್ತನ್ ಬರ್ಸಲ ಬತ್ತನ್ ಎಂಕುಲ ಬತ್ತಲ್ಲಿ.
ಹೆಂಗೆ ನಾವು ಸಮುದ್ರ ರಾಜದೇವರಿಗೆ ಬಾಯಿ ಹೇಳುತ್ತಾ ನಮ್ಮ ಇಂದಿನ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇವೆ. ಭಾರ್ಗವ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪಣೆ. ಅಯ್ಯೋ, ಆಯ್ತು ಆಲ ಬಾತಿರ್ಜಿ.
ಆಗ ನಾಚಿಗೆ.
ಹ್ಞೂ.
ಅಂತ ನಂಗೆ thank you. ನಂಗೆ ಮಸ್ತ್ ಖುಷಿ ಆಯ್ತು. ಫಸ್ಟ್ ವಿಡಿಯೋ ತಿಕ್ಕ. ಟಾಟಾ, ಬಾಯ್ ಬಾಯ್.